ನಮಸ್ತೆ ವೀಕ್ಷಕರೇ, ನಿಮ್ಮ ಪ್ರೀತಿಯಲ್ಲಿ ವೈಫಲ್ಯ ಆಗಿದ್ರೆ ಅಥವಾ ನೀವು ಪ್ರೀತಿಸಿದವರು ಹುಡುಗ ಹುಡುಗಿ ದೂರ ಆಗಿದ್ರೆ, ಅವರು ಫೋನ್ ಮಾಡ್ತಾ ಇಲ್ಲ, ಬರಬೇಕು ಗುರುಗಳೇ, ನನಗೆ ಎಷ್ಟು ಕರೆದ್ರೂ ಬರ್ತಾ ಇಲ್ಲ, ಅಥವಾ ನಿಮ್ಮ ದಾಂಪತ್ಯದಲ್ಲಿ ಗಂಡ ಹೆಂಡತಿ ದೂರ ಆಗಿದ್ರೆ ಈ ತಂತ್ರವನ್ನು ಮಾಡಿ. ವೀಕ್ಷಕರೇ, ಒಂದು ನಿಂಬೆಹಣ್ಣ ತಗೋಬೋದು. ತಗೊಂಡು ಒಂದು ಭಾಗವನ್ನು ಕಟ್ ಮಾಡಿಬಿಡಿ. ಒಂದು ಭಾಗವನ್ನು ತಗೊಂಡು ಯಾರು ದೂರ ಆಗಿದ್ದಾರೆ ಅವರ ಹೆಸರನ್ನು ಬರೀರಿ. ಬರೆದ್ಬಿಟ್ಟು ವೀಕ್ಷಕರೇ, ಮೇಲ್ಭಾಗದಲ್ಲಿ ಕುಂಕುಮವನ್ನು ಹಚ್ಚಬೇಕು. ಹಚ್ಚಿ 6 ಲವಂಗವನ್ನು ತಗೊಳ್ಳಿ. 6 ಲವಂಗವನ್ನು ತಗೊಂಡು ಈ ಮಂತ್ರವನ್ನು ಹೇಳ್ತಾ ಒಂದೊಂದು ಲವಂಗವನ್ನು ಚುಚ್ಚಿ. ಮಂತ್ರ ಏನಂದರೆ ಕ್ಲೀಂ ಸ್ತ್ರೀಂ ರೀಂ, ಈ 3 ಅಕ್ಷರ ಮಂತ್ರವನ್ನು ಅವ್ರನ್ನ ನೆನೆಸ್ಕೊಂಡು ಹೇಳಿ 6 ಲವಂಗವನ್ನು ಚುಚ್ಚಬೇಕು. ಚುಚ್ಚು ವೀಕ್ಷಕರೇ, ಅವರ ಇರುವಂಥ ದಿಕ್ಕಿನಲ್ಲಿ ಈ ಒಂದು ಗುಂಡಿಯನ್ನು ತೋಡಿ ಅವ್ರನ್ನ ನೆನೆಸ್ಕೊಂಡು ಈ ಒಂದು ವಸ್ತುವನ್ನು, ಸಿದ್ಧಿಯಾದಂಥ ಒಂದು ವಸ್ತುವನ್ನು ಮುಚ್ಚಬೇಕು. ಮುಚ್ಚಿ ಯಾರು ದೂರ ಆಗಿದ್ರು, ಯಾರು ನಿಮಗೆ ಮಾತಾಡಿಸೋದಿಲ್ವೋ, ಯಾರು ಫೋನ್ ಮಾಡೋದಿಲ್ವೋ ಅವರಾಗೆ ಮಾತಾಡಿಸ್ತಾರೆ. ಮಾಡಿ. ನಮಸ್ಕಾರ.